ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು 4ನೇ ವಾರದ ವರದಿ ಹೇಗೆ ಬರೆಯೋದಂತ ನೋಡೋಣ. ಈಗಾಗಲೇ ಪ್ರತಿಯೊಂದು ವಾರದ ಚಟುವಟಿಕೆ ಹಾಗೂ ವರದಿ ಈಗಾಗಲೇ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 4ನೇ ವಾರದಲ್ಲಿ ಬರುವಂತಹ ಚಟುವಟಿಕೆಯಲ್ಲಿ ನೀವು ಕಾಣ್ಬೋದು ವಿಡಿಯೋದಲ್ಲಿ. ಇದು ಮುಂದುವರೆದ ಭಾಗ ಅಂತಲೇ ಹೇಳ್ಬೋದು. 1ನೇ ವಾರದಲ್ಲಿ ಕೈಗೊಂಡಂತಹ ಚಟುವಟಿಕೆಯ ಮುಂದಿನ ಭಾಗ. ಇಲ್ಲಿ ಮಕ್ಕಳು ಹೆಚ್ಚಾಗಿ ಓದೋ ಕಡೆಗೆ ಒತ್ತು ಜಾಸ್ತಿ ನೀಡಿದೆ. ಹಾಗಾಗಿ ಇಲ್ಲಿ ಯಾವ ರೀತಿ ಸಂಪನ್ಮೂಲಗಳನ್ನು ಬಳಸ್ಕೊಂಡು, ಗುಂಪುಗಳನ್ನು ಬಳಸ್ಕೊಂಡು ಮಾಡಿದ ಚಟುವಟಿಕೆಯ ವರದಿಯನ್ನು ಇವತ್ತು ನೋಡೋಣ. ವಿಡಿಯೋ ಕಾಣ್ತಿರ್ಬೋದು. ಇದು 4ನೇ ವಾರದ ವರದಿ. ಶೀರ್ಷಿಕೆ ಹಂಚಿಕೆಯ ಓದುವಿಕೆ ಅಂತ ಕಾಣ್ಬೋದು. ಬೇಕಾಗುವ ಸಂಪನ್ಮೂಲಗಳು ಅಂದರೆ ಈ ವಾರದ ಚಟುವಟಿಕೆ ಮಾಡಬೇಕಾದಾಗ ಬಳಸಿದ ಸಂಪನ್ಮೂಲಗಳು. ಯಾವೆಲ್ಲ ಸಂಪನ್ಮೂಲಗಳನ್ನು ಬಳಸ್ಬೋದು ಅಂತ ನೋಡೋಣ. ಚಿತ್ರಗಳ ಕತೆಗಳ ಪುಸ್ತಕಗಳು ಅಂದರೆ ಚಿತ್ರ ಇರುವಂತಹ ಕತೆಗಳ ಪುಸ್ತಕಗಳನ್ನು ಬಳಸ್ಕೋಬೋದು. ನಲಿಕಲಿ ಕಾರ್ಡ್ಗಳು, ಅಕ್ಷರ ಇರುವಂತಹ, ಪದಗಳ ಇರುವಂತಹ ಮತ್ತು ಪದಗಳನ್ನು ಚಿತ್ರ ಜೊತೆಗೆ ಹೊಂದಿಸುವ ಇಂಥ ಕಾರ್ಡ್ಗಳನ್ನು ನಾವಿಲ್ಲಿ ಬಳಸ್ಕೋಬೋದು. ಹಾಗಾಗಿ ಬೇಕಾಗುವ ಸಂಪನ್ಮೂಲ ಅಂದಾಗ ಅದನ್ನು ಇಲ್ಲಿ ಬರೆದಿದ್ದೀನಿ. ಹಾಗೆ ಗ್ರಂಥಾಲಯ ಪುಸ್ತಕಗಳು, ನಲಿಕಲಿ ಕನ್ನಡ ಪುಸ್ತಕಗಳು ಅಂದರೆ ಅಭ್ಯಾಸ ಪುಸ್ತಕದಲ್ಲಿ ನಾವು ಕಾಣ್ಬೋದು. ಚಿತ್ರಗಳಿದ್ದಾವೆ, ಕತೆಗಳಿದ್ದಾವೆ, ಅದೇ ರೀತಿ ವಾಕ್ಯಗಳಿದ್ದಾವೆ, ಪದಗಳಿದ್ದಾವೆ. ಸೊ ಅವುಗಳನ್ನು ಬಳಸ್ಕೊಂಡು ನಾವು ಚಟುವಟಿಕೆ ಮಾಡ್ಬೋದು. ಅದೇ ರೀತಿ ಫ್ಲ್ಯಾಶ್ ಕಾರ್ಡ್ಗಳನ್ನು ಬಳಸ್ಕೋಬೋದು. ಸೊ ಈ ರೀತಿಯಾಗಿ ನೀವು ಫಸ್ಟ್ ಬರ್ಕೊಳ್ಳಿ. ಮುಂದೆ ನೋಡೋಣ ಯಾವ ರೀತಿ ಬರೆಯೋದಂತ. ಮುಂದಿನ ಸ್ಟೆಪ್ ಚಟುವಟಿಕೆಯ ವಿವರ. ಸೊ ಚಟುವಟಿಕೆಯ ವಿವರ ಅಂತ ಇಲ್ಲಿ ಕಾಣ್ಬೋದು ನೀನು. ಎಲ್ಲ ಚಟುವಟಿಕೆಗಳ ವಿವರವನ್ನು ಬರೆದಿದ್ದೀನಿ. ಚಟುವಟಿಕೆಗಳ ವಿವರ ಬರೆದ ನಂತರ ಮುಂದಿನ ಭಾಗಕ್ಕೆ ಹೋಗೋಣ. ನಾವು ಈಗಾಗಲೇ 3 ಗುಂಪುಗಳಲ್ಲಿ ಚಟುವಟಿಕೆ ಮಾಡ್ತಿರ್ತೀವಲ್ಲ, ಒಂದನೇ ಗುಂಪಿನಲ್ಲಿ ಏನಾಯಿತು, ಯಾವ ರೀತಿ ಚಟುವಟಿಕೆ ಮಾಡಲಾಯಿತು ಅಂತ ಇಲ್ಲಿ ಆರಂಭಿಕ ಓದು ಒಂದು ಗುಂಪಿಗೆ ಕೊಟ್ಟಿರೋದ್ರಿಂದ ಆ ಗುಂಪಲ್ಲಿ ನಡೆಯುವಂತಹ ಚಟುವಟಿಕೆಯನ್ನು ಬರೆದಿದ್ದೀನಿ. ಎರಡನೇ ಗುಂಪು ಪುಸ್ತಕಗಳನ್ನು ಬಳಸಿ ಓದು. ಸೊ ಈ ಗುಂಪಿಗೆ ನಾವು ಏನೆಲ್ಲ ಚಟುವಟಿಕೆ ಮಾಡ್ತೀವಿ ಒಂದು ವಾರದ್ದು ಆ ವರದಿಯನ್ನು ಇಲ್ಲಿ ಕಾಣ್ಬೋದು. ಎರಡನೇ ಗುಂಪಲ್ಲಿ ಮೂರನೇ ಗುಂಪು ಗ್ರಂಥಾಲಯದ ಪುಸ್ತಕಗಳ ಬಳಸಿ ಓದು. ಅಂದರೆ ಮೊದಲನೇ ವಾರದಲ್ಲಿ ಪುಸ್ತಕ ತೊಗೊಂಡಿದ್ರಲ್ಲ ಮಕ್ಕಳು, ಆ ಮಕ್ಕಳು ಪುಸ್ತಕವನ್ನು ಬಳಸ್ಕೊಂಡು ಯಾವ ರೀತಿ ಒಂದು ವಾರ ಚಟುವಟಿಕೆಯನ್ನು ಮಾಡ್ತಾರೆ, ಹೇಗೆ ವಾಕ್ಯಗಳನ್ನು ಓದ್ತಾರೆ ಎಡದಿಂದ ಬಲಕ್ಕೆ, ಅವರ ಓದುವ ಕ್ರಮದಲ್ಲಿ ಏರಿಳಿಕೆ ಇದೆಯಾ ಇಲ್ವಾ, ಈ ರೀತಿಯಾಗಿ ಮಕ್ಕಳಲ್ಲಿ ಆಸಕ್ತಿ ಮೂಡಿಸಲು ಚಿತ್ರಗಳನ್ನು ಬಳಸಿ ಓದಲಿಕ್ಕೆ ಹೇಳ್ಬೋದು. ಈ ರೀತಿಯಾಗಿ ಒಂದು ವಾರದ ವರದಿಯನ್ನು ನೀವಿಲ್ಲಿ ಕಾಣ್ಬೋದು. ವಿಡಿಯೋ ನೋಡಿದ್ರಲ್ಲ, ವಿಡಿಯೋದಲ್ಲಿ ಈ ವಾರದ ಅಂದರೆ ನಾಲ್ಕನೇ ವಾರದ ಚಟುವಟಿಕೆಗಳ ವರದಿಯನ್ನು ಬರೆದಿದ್ದೀನಿ. ಸೊ ಈ ರೀತಿಯಾಗಿ ನಾವು ಒಂದು ವಾರದ ಚಟುವಟಿಕೆಯ ವರದಿಯನ್ನು ಪೂರ್ಣಗೊಳಿಸ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ತಪ್ಪದೇ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.